Hi, hello, ನಮಸ್ಕಾರ. ನೀವು ನೋಡ್ತಿದ್ದೀರಾ ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ ನಾನು ನಿಮ್ಮೆಲ್ಲರ ಪ್ರೀತಿಯ ತೃಪ್ತಿ ಬಸವರಾಜ್. ಸೊ ನಿನ್ನೆಯ ಎಪಿಸೋಡ್ ಅಂದ್ರೆ ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ನಲ್ಲಿ ಏನ್ ನಡೀತು ಅಂತ ನೋಡೋದಾದ್ರೆ, ಮೇನ್ ಆಗಿ ನಡೆದಿರೋ ಫಸ್ಟ್ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನಿನ್ನೆ ಗಿಲ್ಲಿ ಮತ್ತೆ ಅಶ್ವಿನಿ ಅವರು ಒಂದಾಗ್ತಾರೆ. ಅವರ ಎಲ್ಲಾ ಕೋಪಗಳನ್ನ, ಇಡೀ ಸೀಸನ್ ಅಲ್ಲಿ ಇದ್ದಿದ್ದ ಕೋಪ, ನೋವು ಎಲ್ಲಾನು ಹಂಚ್ಕೊಂಡು ಇಬ್ರು ಒಂದಾಗ್ತಾರೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಫುಲ್ ಟ್ರೆಂಡಿಂಗು. ಎಲ್ರೂನು ತುಂಬಾ ಖುಷಿಯಾಗಿದ್ದಾರೆ. ಅಶ್ವಿನಿ ಗೌಡ ಅವರ ಫ್ಯಾನ್ಸ್ ಆಗಿರ್ಬೋದು, ಗಿಲ್ಲಿ ಅವರ ಫ್ಯಾನ್ಸ್ ಆಗಿರ್ಬೋದು, ಎಲ್ರೂನು ತುಂಬಾ ಖುಷಿಯಾಗಿದ್ರೆ. ಇದೊಂದು ಸೀನ್ ನೋಡಿ ಕಣ್ಣಲ್ಲಿ ನೀರ್ ಬರೋ ತರಾನೇ ಇದೆ. ಅವರ ಆ ಬಾಂಧವ್ಯನ ಒಂದು ಪ್ರೋಮೋ ಮುಖಾಂತರ ಬಿಗ್ ಬಾಸ್ ಅವರು ಹೊರಗ್ ಬಿಡ್ತಾರೆ. ಅದು ತುಂಬಾ ಮನ್ಸಿಗೆ ಹತ್ರ ಆಗೋ ತರ ಇದೆ. ನಿನ್ನೆ ಎಪಿಸೋಡು ರಕ್ಷಿತಾ ಅವರಿಂದ ಸ್ಟಾರ್ಟ್ ಆಗುತ್ತೆ. ಸೊ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದ್ರ ಬಗ್ಗೆ, ಬಿಗ್ ಬಾಸ್ ಸೀಸನ್ ಮುಗಿಯೋದ್ರ ಬಗ್ಗೆ ಮಾತನಾಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗೋ ಎಪಿಸೋಡ್ ಮಾರನೇ ದಿನ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ರು ಡ್ಯಾನ್ಸ್ ಮಾಡ್ತಾರೆ. ಆಬ್ವಿಯಸ್ ಆಗಿ ಸಂಕ್ರಾಂತಿ ದಿನ ಬಂತು. ಸೊ ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ. ಸಂಕ್ರಾಂತಿ ಹಬ್ಬ ನಾವು ನೀವೆಲ್ಲ ಆಚರಿಸ್ದಾಗೆ ಬಿಗ್ ಬಾಸ್ ಮನೇಲಿ ಕೂಡ ಆಚರಿಸ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಸಾಂಗ್ ಒಂದನ್ನ ಪ್ಲೇ ಮಾಡ್ತಾರೆ ಬೆಳಿಗ್ಗೆ. ಸೊ ಎಲ್ರಿಗೂ ಗೊತ್ತಾಗುತ್ತೆ ಸಂಕ್ರಾಂತಿ ಹಬ್ಬ ಅಂತ ಹೇಳ್ಬಿಟ್ಟು ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ಎಲ್ರು ವಿಶ್ ಮಾಡ್ಕೊಂತಾರೆ. ಅಂಡ್ ಎಲ್ರು ಸುಂದರವಾಗಿ, ಎಲ್ರು ಹ್ಯಾಂಡ್ಸಮ್ ಆಗಿ ಎಲ್ಲ ರೆಡಿಯಾಗಿ ಅಂಡ್ ಗಾರ್ಡನ್ ಏರಿಯಾಗ್ ಬರ್ತಾರೆ. ಬಿಗ್ ಬಾಸ್ ಒಂದು ಟಾಸ್ಕ್ ತರ ಕೊಡ್ತಾರೆ. ಟಾಸ್ಕ್ ಅನ್ನೋದ್ಕಿಂತ ಅದೊಂದು ಪ್ರಮೋಷನ್ ಆಕ್ಟಿವಿಟಿ ಆಗಿರುತ್ತೆ. ಆ ಅವರು ಕೆಲವೊಂದು ಸಿಹಿ ತಿಂಡಿಗಳನ್ನ ಮತ್ತೆ ಕೆಲವೊಂದು ಖಾದ್ಯಗಳನ್ನ ರೆಡಿ ಮಾಡಿ ಎಲ್ರು ಸೇರ್ಕೊಂಡು ಅಂತ ಹೇಳ್ಬಿಟ್ಟು ರೆಡಿ ಎಲ್ಲ ಬೇಕಾಗಿರೋ ತಿನಿಸುಗಳನ್ನ ಅಲ್ಲಿ ಇಟ್ಬಿಟ್ಟು ಎಲ್ರಿಗೂ ರೆಡಿ ಮಾಡಕ್ ಬಿಡ್ತಾರೆ. ಅಂಡ್ ಇದ್ರ ನಡುವೆ ಧನುಷ್ ಅವರ ಫ್ರೆಂಡ್ಸು ಒಂದು ವಿಡಿಯೋ ಮುಖಾಂತರ ಧನುಷ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಹಂಗಂದ್ರೆ ಧನುಷ್ ಅವ್ರಿಗೆ ವಿಶ್ ಮಾಡ್ಲಿಕ್ಕೋಸ್ಕರ ಅವರ ನಾಲ್ಕು ಜನ ಫ್ರೆಂಡ್ಸು ಸ್ಕ್ರೀನ್ ಮೇಲೆ ಬಿಗ್ ಬಾಸ್ ಮನೆಯ ಟಿವಿಯಲ್ಲಿ ಹಾಕಿರ್ತಾರೆ ಇದನ್ನ. ಅವರೆಲ್ಲ ವಿಶ್ ಮಾಡಿರ್ತಾರೆ ಧನುಷ್ ಅವರಿಗೆ, ಅದನ್ನ ವಿಡಿಯೋ ಮುಖಾಂತರ ಪ್ಲೇ ಮಾಡಿರ್ತಾರೆ. ಅಂಡ್ ಇದಾದ ನಂತರ ಅಶ್ವಿನಿ ಅವರ ಬೇಡಿಕೆಯಂತೆ ಅಶ್ವಿನಿ ಅವರ ತಮ್ಮ ಮನೆಯೊಳಗ್ ಹೋಗ್ತಾರೆ. ಸೊ ಅವರು ಮನೆಯೊಳಗ್ ಬರೋದನ್ನ ನೋಡಿ ಅಶ್ವಿನಿ ಅವರು ಭಾವುಕರಾಗ್ತಾರೆ. ಅಂಡ್ ಯಾ ಅವರ ಬೇಡಿಕೆ ಒಂದು ತೀರ್ಸ್ಕೊಡ್ತಾರೆ ಬಿಗ್ ಬಾಸ್. ಸುಮಾರು ತನಕ ಇಬ್ರು ಕೂತು ಮಾತಾಡ್ತಾರೆ. ಅವರ ಬಿಗ್ ಬಾಸ್ ಮನೆ ಆಟದ ಬಗ್ಗೆ ಆಗಿರ್ಬೋದು, ಅವರಿಗೆ ವಿಶಸ್ ತಿಳ್ಸೋದಿರ್ಬೋದು, ಇಬ್ರು ಸುಮಾರು ಹೊತ್ತು ಕೂತ್ಕೊಂಡ್ ಮಾತಾಡ್ತಾರೆ, ಮನೆಯವ್ರಿಗೆಲ್ಲ ಪರಿಚಯ ಮಾಡಿಸ್ಕೊಡ್ತಾರೆ. ಇದೆಲ್ಲ ನಾರ್ಮಲ್ ಆಗಿ ನಡೆಯುತ್ತೆ. ಅಂಡ್ ಯಾ ಇದಾದ ನಂತರ ಸಂಕ್ರಾಂತಿ ಹಬ್ಬಕ್ಕೆ ಪರ್ಯಾಯ ಅನ್ನೋ ತರ ಬಿಗ್ ಬಾಸ್ ಮನೆಯವ್ರಿಗೆಲ್ಲ ಒಂದು ಟಾಸ್ಕ್ ಕೊಡ್ತಾರೆ. ಒಬ್ರೊಬ್ರು ಒಂದು ಚಿಕ್ಕ ಪುಟಾಣಿ ಸ್ಟೇಜ್ ತರ ರೆಡಿ ಮಾಡಿರ್ತಾರೆ. ಅದ್ರಲ್ಲಿ ನಿಂತ್ಕೊಂಡು ಆ ನಿಮ್ಗೆ ಯಾರ ಬಗ್ಗೆ ಮಾತಾಡಕ್ ಇಷ್ಟ ಇದೆ ಹೇಗೆ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಯಾರಿಗ್ ನೋವ್ಸಿದೀರಾ, ಅವ್ರ ಜೊತೆಗೆ ಯಾವ ತರ ಇರ್ಬೋದಿತ್ತು ಅನ್ನೋದ್ರ ಬಗ್ಗೆ ಮಾತನಾಡಿ ಅವ್ರ ಜೊತೆಗೆ ಆಗಿರೋ ಕಹಿ ಘಟನೆಗಳನ್ನ ಸುಟ್ಟು ಹಾಕಿ ಅನ್ನೋದ್ರ ಅನ್ನೋದು ಒಂದು ಟಾಸ್ಕ್ ತರ ಕೊಟ್ಟಿರ್ತಾರೆ ಬಿಗ್ ಬಾಸ್. ಅದ್ ಅಶ್ವಿನಿ ಅವರು ಗಿಲ್ಲಿ ಅವ್ರ ಬಗ್ಗೆ ಮಾತನಾಡಿ ಗಿಲ್ಲಿ ಜೊತೆಗೆ ಲೈಕ್ ಯಾರ ಜೊತೆಗೆ ಆಗಿರ್ಬೋದು ಲೈಫಲ್ಲಿ ಫನ್ನಿಯಾಗೂ ಇರ್ಬೋದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾನೆ ಗಿಲ್ಲಿ. ಅವನ ಜೊತೆಗೆ ಚೆನ್ನಾಗಿರ್ಬೋದಿತ್ತು, ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡಿದ್ವಿ ಅನ್ನೋದನ್ನ ಭಾವನೆಯನ್ನ ಹೇಳ್ಕೊಂಡ್ಬಿಟ್ಟು ಅದನ್ನ ಒಂದ್ ಪೇಪರ್ ಮೇಲೆ ಬರ್ಕೊಂಡು ಅದನ್ನ ಇಬ್ರು ಸೇರಿ ಬೆಂಕಿಗೆ ಹಾಕ್ಬೇಕಿರತ್ತೆ. ಹಾಗೇನೆ ಇಬ್ರುನು ಮಾತ್ನಾಡಿ ಆ ಆ ಪೇಪರ್ ಏನಿರುತ್ತೆ ಅದು ಅಶ್ವಿನಿ ಗೌಡ ಅವ್ರು ಬರ್ದಿರೋದನ್ನ ಇಬ್ರು ಬೆಂಕಿಗೆ ಹಾಕ್ತಾರೆ. ಅದೇ ರೀತಿ ಗಿಲ್ಲಿಗೆ ಕೇಳಿದಾಗ ಗಿಲ್ಲಿಯ ಓಕೆ ಗಿಲ್ಲಿ ಚಾನ್ಸ್ ಬಂದಾಗ ಗಿಲ್ಲಿ ಬಂದ್ಬಿಟ್ಟು ಅಶ್ವಿನಿ ಗೌಡ ಬಗ್ಗೆನೆ ಮಾತಾಡ್ತಾರೆ. ಅಶ್ವಿನಿ ಅವ್ರ ಜೊತೆಗೆ ನಾನು ಚೆನ್ನಾಗಿರ್ಬೋದಿತ್ತು, ಅವರಿಗೆ ಯಾವುದೋ ಒಂದು ಬರದಲ್ಲಿ ಯಾವುದೋ ಜಗಳ ಆಡೋ ಬರದಲ್ಲೋ ಏನೋ ಅವರಿಗೆ ಪ್ರತಿ ಸತಿ ಅವಳು ಇವಳು ಅಂತ ಮಾತಾಡಿದೀನಿ, ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡ್ಬೇಕಿತ್ತು, ನಾನು ಆ ತಪ್ಪನ್ ಮಾಡಿದೀನಿ ಈ ಮನೆ ಒಳಗೆ ಅಂತ ಹೇಳ್ಕೊಂಡ್ಬಿಟ್ಟು ಅವ್ರ ಜೊತೆಗೆ ಚೆನ್ನಾಗಿರ್ಬೋದಿತ್ತು ನಾನು ಅನ್ನೋದನ್ನ ತೋಡ್ಕೊಂತಾರೆ. ಅದನ್ನು ಪೇಪರ್ ಮೇಲೆ ಬರ್ದ್ಬಿಟ್ಟು ಇಬ್ರು ಸೇರಿ ಬೆಂಕಿಗೆ ಹಾಕ್ತಾರೆ. ಇದು ಒಂದು ಪ್ರೋಮೋ ಕಟ್ತಾರ ಬಿಗ್ ಬಾಸ್ ಮನೆಯವರು, ಇದನ್ನ ಹೊರಗೆ ರಿಲೀಸ್ ಮಾಡಿರ್ತಾರೆ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಎಲ್ರ ಮನ್ಸು ಕರ್ಗತ್ತೆ ಅಂತ ಪ್ರೋಮೋ ಮಾಡಿ ಬಿಡ್ತಾರೆ. ನೋಡಿಲ್ಲ ಅಂದ್ರೆ ಹೀಗೆ ಹೋಗಿ ನೋಡಿ. ಅಂಡ್ ಯಾ ಅದಾದ ನಂತರ ಕಾವ್ಯ ಅವ್ರ ಬಗ್ಗೆ ಮಾತಾಡೋದಾದ್ರೆ ಕಾವ್ಯ ಅವರು ಗಿಲ್ಲಿ ಬಗ್ಗೆ ಹೇಳ್ತಾರೆ. ಗಿಲ್ಲಿ ಎಲ್ರೂ ತಲೆಯಲ್ಲೂ ಇತ್ತು, ಗಿಲ್ಲಿಗೆ ಎಷ್ಟು ನೋವು ಕೊಡ್ತಾರೆ ಇವರು ಅಂತ ಹೇಳ್ಬಿಟ್ಟು. ಪ್ರತಿ ಸತಿ ಕಾವ್ಯ ಅವರು ಗಿಲ್ಲಿನ ನಿಂದಿಸಿ ಮಾತಾಡ್ಬೇಕಾದ್ರೆ, ಏನೋ ಒಂದು ಅಪವಾದನೆ ಹಾಕ್ಬೇಕಾದ್ರೆ ಗಿಲ್ಲಿ ಯಾವತ್ತೂ ತಿರುಗಿ ಮಾತಾಡಲ್ಲ ಕಾವ್ಯ ಅವರಿಗೆ. ಅದನ್ನ ನಾವು ನೋಡಿದೀವಿ. ಪ್ರತಿ ಸತಿನೂ ಅವರೇ ಮನ್ಸಲ್ಲೇ ಇಟ್ಕೊಂಡು ಅದು ಏನೇ ಬೇಜಾರಾದ್ರೂ ಒಳಗೆ ನುಂಗ್ಕೊಂಡು ಇಷ್ಟು ದಿನಾನು ಮನೆ ಒಳಗಿದ್ರು. ಇದು ನಾವೆಲ್ಲ ನೋಡಿದ್ವಿ. ಆದ್ರೆ ಕಾವ್ಯಗೆ ಯಾವತ್ತೂ ಅರ್ಥ ಆಗಿಲ್ಲ ಅಂತ ಅನ್ಕೋತಿದ್ವಿ. ಬಟ್ ಕಾವ್ಯ ಅವರು ಈ ಎಪಿಸೋಡ್ ನಲ್ಲಿ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ. ಎಷ್ಟೋ ಸತಿ ಮಾತುಗಳಲ್ಲಿ ನಾನು ಅವನಿಗೆ ಹೊಡೆದಿದ್ದೀನಿ, ಆದ್ರೆ ಅದನ್ನ ಯಾವತ್ತೂ ಗಿಲ್ಲಿ ನನಗೆ ಬೇಜಾರಾಗಿದೆ ಅಂತ ಯಾವತ್ತೂ ತೊಡ್ಕೊಂಡೇ ಇಲ್ಲ. ಅದನ್ನ ನನ್ ಜೊತೆಗೆ ಜಗಳ ಮಾಡೋದಾಗ್ಲಿ ಆ ಥರ ಯಾವತ್ತೂ ಮಾಡೇ ಇಲ್ಲ. ಎಲ್ಲದನ್ನು ಮನ್ಸಲ್ಲೇ ಇಟ್ಕೊಂಡು ಇದ್ಬಿಡ್ತಿದ್ದ ಅಂತ ಹೇಳ್ಬಿಟ್ಟು ಗಿಲ್ಲಿ ಬಗ್ಗೆ ಮಾತನಾಡ್ತಾರೆ. ಅದನ್ನ ಪೇಪರಲ್ಲಿ ಬರ್ದು ಅವರು ಕೂಡ ಬೆಂಕಿಯಲ್ಲಿ ಹಾಕ್ತಾರೆ. ಅವನ ಜೊತೆಗೆ ಚೆನ್ನಾಗಿರ್ಬೋದಿತ್ತು ಅನ್ನೋದನ್ನ ಅವ್ರು ಹೇಳ್ತಾರೆ. ಅಂಡ್ ಅದ್ರ ಜೊತೆಗೆ ಆ ಕಾವ್ಯ ಅವರು ಇನ್ ಮುಂದೆ ಇನ್ನ ಮೂರ್ ದಿನ ಇದೆ ಅಷ್ಟೇ, ನನಗೆ ರೇಗಿಸ್ಬೇಡ ಅಂತ ಹೇಳ್ತಾರೆ. ಬಟ್ ಆದ್ರೆ ಗಿಲ್ಲಿ ಅವ್ರು ಹೂ ಹೂ ಅಂತ ಹೇಳ್ಬಿಟ್ಟು ಇನ್ನೇನು ಬೆಂಕಿಗೆ ಇಬ್ರು ಸೇರಿ ಆ ಕಾಗದನ ಹಾಕ್ಬೇಕಿರತ್ತೆ. ಅವಾಗ ಸಪ್ತಪದಿ ಅಂತ ಸಾಂಗ್ ಹೇಳ್ತಾರೆ. ಅದು ಕೂಡ ಜಾಸ್ತಿ ಫನ್ನಿ ಆಗಿತ್ತು ನಿನ್ನೆ ಎಪಿಸೋಡ್ ನಲ್ಲಿ. ಸೊ ಇದಾಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್. ಸೊ ಎಲ್ರು ಅವ್ರವರ ಒಳಗಿರೋ ಅಥವಾ ಬೇರೆಯವ್ರ ಬಗ್ಗೆ ಹೇಳ್ಬಿಟ್ಟು ಆ ಕೆಟ್ಟ ವಿಚಾರಗಳನ್ನ ಅನ್ ಆ ಕೆಟ್ಟ ವಿಚಾರಗಳು ಅನ್ನೋದನ್ನ ಸುಟ್ಟು ಹಾಕಿದ್ದಾರೆ ನಿನ್ನೆ ಎಪಿಸೋಡ್ ನಲ್ಲಿ. ಸೊ ಇನ್ನೇನು ಮೂರೇ ದಿನ ಬಾಕಿ ಇದೆ, ಬಿಗ್ ಬಾಸ್ ಮುಗ್ದೋಗುತ್ತೆ. ನಮ್ಮ ನಿಮ್ಮೆಲ್ಲರ ಬಾಂಧವ್ಯನೂ ಇಲ್ಲಿಗೆ ಮುಗಿಯೋದಿಲ್ಲ. ಬಟ್ ಆದ್ರೂ ಬಿಗ್ ಬಾಸ್ ಕತೆ ಅನ್ನೋದನ್ನ ಇನ್ನೇನು ಮೂರ್ ದಿನದಲ್ಲಿ ಮುಗಿಸ್ತಾ ಇದೀವಿ. ಸೊ ಯಾ ಇದಾಗಿತ್ತು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್. ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕತೆ ಬಿ ಬಿ ನ್ಯೂಸ್ ಜೊತೆ.